ಎತ್ತರವಾದ ಹಸಿರು ಮರಗಳು ಮತ್ತು ಮಂಜಿನ ಬೆಳಕಿನಿಂದ ಕೂಡಿದ್ದಂಥ ಒಂದು ಹಳ್ಳಿ ಅಮೃತಪುರ ಅಂತ. ಆ ಹಳ್ಳಿಯಲ್ಲಿ ಆರ್ಯನ್ ಎಂಬ ಒಂದು ಹುಡುಗ ವಾಸ ಮಾಡ್ತಿದ್ದ. ಆರ್ಯನ್ನಿಗೆ ಸುಮಾರು 10 ವರ್ಷ ವಯಸ್ಸು. ನೋಡೋಕೆ ತುಂಬ ಮುದ್ದಾಗಿದ್ದ. ಹೊಳೆಯುವಂಥ ಕಣ್ಣುಗಳು, ಮೋಡ ಕವ್ದಿರೋ ವಾತಾವರಣನೇ ಬೆಳಕಾಗಿಸಬಲ್ಲ ನಗು ಅವಂದು. ಆರ್ಯನ್ ತನ್ನ ತಾಯಿ ಮತ್ತು ತಂಗಿಯ ಜೊತೆ ಒಂದು ಸಣ್ಣ ಮರದ ಮನೆಯಲ್ಲಿ ವಾಸ ಮಾಡ್ತಿದ್ದ. ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆಯನ್ನು ಕಳ್ಕೊಂಡಿದ್ದ ಆರ್ಯನ್ ಬಹಳ ಶ್ರೀಮಂತನಂತೂ ಅಲ್ಲ. ಅವನ ತಾಯಿ ಒಂದು ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ರು. ಪ್ರತಿದಿನ ಬೆಳಗ್ಗೆ ಅವನು ಅವರಮ್ಮಂಗೆ ಸಹಾಯ ಮಾಡೋದಕ್ಕೆ ಅಂತ ಬೇಕರಿಗೆ ಹೋಗ್ತಿದ್ದ. ಒಂದಿಷ್ಟು ಬನ್ಗಳು ಮತ್ತು ಟೀಯನ್ನು ಫ್ಲಾಸ್ಕಲ್ಲಿ ಹಾಕ್ಕೊಂಡು ಅಕ್ಕಪಕ್ಕ ಇದ್ದ ಮನೆಗಳಿಗೆ ಅದನ್ನು ಕೊಟ್ಟು ಬರ್ತಿದ್ದ. ಸ್ಕೂಲ್ ಹೋಗೋ ಮುಂಚೆ ಈ ಎಲ್ಲ ಕೆಲಸವನ್ನು ಮುಗಿಸಿ ತಯಾರಾಗಿ ಸ್ಕೂಲಿಗೆ ಹೋಗ್ತಿದ್ದ. ಚಳಿಗಾಲದಲ್ಲಿ ಒಂದು ದಿನ ಆರ್ಯನ್ ಒಂದು ಸಣ್ಣ ಫ್ಲಾಸ್ಕಲ್ಲಿ ಟೀಯನ್ನು ತುಂಬಿಕೊಂಡು ಅದನ್ನು ಕೈಯಲ್ಲಿ ಹಿಡ್ಕೊಂಡ. ಅವನ ಹೆಗಲ ಮೇಲೆ ಒಂದು ಚೀಲವನ್ನು ಹಾಕೊಂಡ. ಆ ಚೀಲದಲ್ಲಿ ಮಾರೋಕೆ ಅಂತ ಇಟ್ಕೊಂಡಿದ್ದ ಬನ್ಗಳನ್ನು ಇಟ್ಕೊಂಡು ನಡ್ಕೊಂಡು ಹೊರಟ. ಪ್ರತಿದಿನ ಹೋಗ್ತಾ ಇದ್ದ ದಾರಿಯಲ್ಲೇ ಹೊರಟ. ಒಂದು ಮೂಲೆಯಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಕೂತ್ಕೊಂಡಿದ್ರು. ಉದ್ದನೆಯ ಗಡ್ಡ, ಕೆದರಿರೋ ಕೂದಲು, ಹಳೇ ಬಟ್ಟೆಯನ್ನು ಹಾಕೊಂಡಿದ್ರು. ಎಲ್ಲರೂ ಅವರನ್ನು ನೋಡಿದ ತಕ್ಷಣ ಬೇಗ ಬೇಗ ಹೊರಟೋಗ್ತಾ ಇದ್ರು. ಇವನಿಗೆ ಕುತೂಹಲ ಆಯಿತು. ಅವ್ರ ಹತ್ರ ಹೋಗಿ ನಿಂತ್ಕೊಂಡ. ಆ ವ್ಯಕ್ತಿ ತುಂಬ ಸುಸ್ತಾಗಿರೋ ಥರ ಕಾಣಿಸ್ತಿದ್ರು. ಚಳಿಯಲ್ಲಿ ನಡುಗ್ತಾ ಇದ್ರು. ಆರ್ಯನ್ ಮನ್ಸಲ್ಲೇ ಅನ್ಕೊಂಡ, ಯಾಕೆ ಇವರಿಲ್ಲಿ ಕೂತಿದ್ದಾರೆ, ಅವ್ರಿಗೇನಾದರೂ ಹಸಿವಾಗಿರ್ಬೋದಾ ಅಂತ.
ಅವ್ರ ಹತ್ರ ಹೋಗೋಕೆ ಮನಸ್ಸು ಒಪ್ತಿಲ್ಲ, ಆದರೆ ಅವರನ್ನು ಬಿಟ್ಟು ಹೋಗೋಕ್ಕೂ ಮನಸ್ಸು ಒಪ್ತಿಲ್ಲ. ಆರ್ಯನ್ ಹತ್ರ 4 ಬನ್ಗಳಿತ್ತು. ಅವತ್ತಿನ ಬೆಳಗ್ಗೆ 4 ಜನಕ್ಕೆ ಬನ್ಗಳನ್ನು ಕೊಡೋದಿತ್ತು. ಅದರಲ್ಲಿ ಒಂದು ಬನ್ ಏನಾದರೂ ಇವ್ರಿಗೆ ಕೊಟ್ಬಿಟ್ರೆ ಒಂದು ಕಮ್ಮಿ ಆಗುತ್ತಲ್ಲ, ಆಮೇಲೆ ಅಮ್ಮ ಬೈತಾರಲ್ಲ ಅಂತ ಯೋಚನೆ ಮಾಡ್ತಿದ್ದ. ಆದರೂ ಅವನ ಮನಸ್ಸು ಒಪ್ಪಲಿಲ್ಲ. ನಿಧಾನಕ್ಕೆ ಆ ವ್ಯಕ್ತಿ ಬಳಿ ಹೋಗ್ತಾನೆ. ಹೋಗ್ಬಿಟ್ಟು, ಅಂಕಲ್, ನೀವು ಹುಷಾರಾಗಿದ್ದೀರಾ ಅಂತ ಕೇಳ್ತಾನೆ. ಆ ವ್ಯಕ್ತಿ ಏನೂ ಉತ್ತರ ಕೊಡಲ್ಲ. ಅವರು ಸುಮ್ಮನೆ ನೆಲಾನೇ ನೋಡ್ತಿರ್ತಾರೆ. ಆರ್ಯನ್ ತನ್ನ ಚೀಲದಿಂದ ಒಂದು ಬನ್ನನ್ನು ತೆಗೆದು, ಅಂಕಲ್, ಇದು ಇನ್ನೂ ಬಿಸಿ ಇದೆ, ಇದನ್ನು ತಿನ್ನಿ ಅಂತ ಕೊಡ್ತಾನೆ. ಹಾಗೆ ಅವನ ಕೈಯಲ್ಲಿದ್ದ ಫ್ಲಾಸ್ಕಿಂದ ಒಂದು ಪೇಪರ್ ಲೋಟಕ್ಕೆ ಟೀಯನ್ನು ಹಾಕಿ, ಇದು ಬಿಸಿ ಇದೆ, ಕುಡೀರಿ, ನಿಮಗೆ ಆರಾಮ್ ಅನ್ಸುತ್ತೆ ಅಂತ ಹೇಳ್ತಾನೆ. ಆ ವ್ಯಕ್ತಿ ಅವರಿಗೇನೋ ನಿಧಿ ಸಿಕ್ಕಿದೆ ಅನ್ನೋ ಹಾಗೆ ಆ ಲೋಟಾನ ಹಿಡ್ಕೋತಾರೆ. ಆರ್ಯನ್ ಕಡೆ ನೋಡಿ, thank you ಮಗನೇ ಅಂತ ಹೇಳ್ತಾರೆ. ಆರ್ಯನ್ಗೆ ಖುಷಿ ಆಗುತ್ತೆ. ಅವ್ರ ಪಕ್ಕನೇ ಒಂದು ಸ್ವಲ್ಪ ಹೊತ್ತು ಕೂತಿರ್ತಾನೆ. ಇದ್ದಕ್ಕಿದ್ದ ಹಾಗೆ ಅವನಿಗೆ ನೆನಪಾಗುತ್ತೆ, ಆಗಲೇ ತುಂಬ ತಡವಾಗಿದೆ, ನಾನು ಹೋಗಿಲ್ಲ ಅಂದರೆ ನನಗೆ ಶಾಲೆಗೂ ತಡವಾಗುತ್ತೆ, ಮತ್ತು ಅಮ್ಮನೂ ಬೈತಾಳೆ ಅಂತ ಆ ವ್ಯಕ್ತಿಯನ್ನು ನೋಡಿ ಒಂದು ಮುಗುಳ್ನಗೆಯನ್ನು ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಅವತ್ತು ದಿನ ಸಾಯಂಕಾಲ ಅವನು ಶಾಲೆಯನ್ನು ಮುಗಿಸ್ಕೊಂಡು ಮತ್ತೆ ಅಮ್ಮನ ಬಳಿ ಬಂದು ಬೇಕ್ರಿಯಲ್ಲಿ ಅಮ್ಮಂಗೆ ಸಹಾಯ ಮಾಡುವಾಗ ಅಮ್ಮ ಅನುಮಾನದಿಂದ ಕೇಳ್ತಾರೆ, ಆರ್ಯನ್, ಇವತ್ತು ಬರೀ 3 ಬನ್ನುಗಳನ್ನು ಕೊಟ್ಟಿದ್ದು ಅಂತ. ಅದಕ್ಕೆ ಅವನು ನಿಧಾನವಾಗಿ, ಅಮ್ಮ, ಒಂದು ಬನ್ನನ್ನು ನಾನು ಒಬ್ರಿಗೆ ಬೇಕಿತ್ತು ಅಂತ ಕೊಟ್ಬಿಟ್ಟೆ ಅಂತ ಹೇಳ್ತಾನೆ. ಅಮ್ಮ ಉಬ್ಬೇರಿಸಿ ತಾಳ್ಮೆಯಿಂದ ಹೇಳ್ತಾರೆ, ಪರವಾಗಿಲ್ಲ ಆರ್ಯನ್, ದಯೆ ಅನ್ನೋದು ದುಡ್ಡಿಗಿಂತ ಬಹಳ ಹೆಚ್ಚು ಅಂತ ಹೇಳ್ತಾರೆ. ಮರುದಿನ ಬೆಳಗ್ಗೆ ಆರ್ಯನ್ ಬನ್ನುಗಳನ್ನು ಕೊಡೋಕೆ ಹೋದಾಗ ಆ ವ್ಯಕ್ತಿಯನ್ನ ಮತ್ತೆ ನೋಡ್ತಾನೆ. ಆದರೆ ಈ ಬಾರಿ ಆ ವ್ಯಕ್ತಿ ತನಗೆ ಸುಸ್ತಾಗಿದೆ ಅಂತ ಕೂತಿರ್ಲಿಲ್ಲ.
ತರಕಾರಿ ಅಂಗಡಿಯಲ್ಲಿ ಒಬ್ಬ ಮಹಿಳೆಗೆ ಭಾರವನ್ನು ಎತ್ತೋಕೆ ಸಹಾಯ ಮಾಡ್ತಿರ್ತಾರೆ. ಈಗ ಅವರು ಒಬ್ಬರೇ ಇರಲಿಲ್ಲ. ಅವರಿಗೆ ಹಾಕೊಳ್ಳೋದಕ್ಕೆ ಟೋಪಿ, ಕೈಯಲ್ಲಿ ಒಂದು ಚೀಲ ಎಲ್ಲ ಇತ್ತು. ಅಲ್ಲೇ ಪಕ್ಕದಲ್ಲಿದ್ದ ಅಂಗಡಿಯವನು ಆರ್ಯನನ್ನು ಗಮನಿಸಿ ಅವನಿಗೆ ಕೇಳ್ತಾರೆ, ಈ ವ್ಯಕ್ತಿ ನಿನಗೆ ಗೊತ್ತಾ? ಇವರು ಮೊದಲು ಶಿಕ್ಷಕರಾಗಿದ್ರು, ಕೆಲಸ ಕಳ್ಕೊಂಡ್ಬಿಟ್ರು, ಕೆಲವು ತಿಂಗಳಿಂದ ಇಲ್ಲೇ ಓಡಾಡ್ಕೊಂಡಿದ್ದಾರೆ. ಆದರೆ ಪಾಪ ಯಾರೋ ಒಂದು ಚಿಕ್ಕ ಹುಡುಗ ನಿನ್ನೆ ಇವರಿಗೆ ತುಂಬ ಕರುಣೆ ಮತ್ತು ದಯೆಯನ್ನು ತೋರಿಸಿದ್ದಾರೆ. ಈ ಮಾತನ್ನು ಕೇಳಿ ಆರ್ಯನ್ಗೆ ಆಶ್ಚರ್ಯ ಆಗುತ್ತೆ. ಅವನು ಆ ವ್ಯಕ್ತಿಯ ಕಡೆಗೆ ನಡ್ಕೊಂಡು ಹೋಗಿ ಅವರನ್ನು ನೋಡಿ ಒಂದು ಸಣ್ಣ ಮುಗುಳ್ನಗೆಯನ್ನು ಕೊಡ್ತಾನೆ. ಆ ವ್ಯಕ್ತಿಯೂ ಕೂಡ ಇವನನ್ನು ನೋಡಿ ಮುಗುಳ್ನಾಗ್ತಾರೆ. ನಾನು ಮುಂಚೆ ಶಾಲೆಯಲ್ಲಿ ಚೆಸ್ಸನ್ನು ಹೇಳ್ಕೊಡ್ತಾ ಇದ್ದೆ, ನಿನಗೆ ಕಲಿಯೋ ಆಸಕ್ತಿ ಇದೆಯಾ, ನಾನು ಹೇಳ್ಕೊಡ್ಲಾ ಅಂತ ಆರ್ಯನ್ನ ಕೇಳ್ತಾರೆ. ಆರ್ಯನ್ ತುಂಬ ಖುಷಿಯಿಂದ ಹೌದು ಅಂತ ತನ್ನ ತಲೆಯನ್ನು ಆಡಿಸ್ತಾನೆ. ಮರುದಿನದಿಂದ ಆರ್ಯನ್ ಮತ್ತು ಈ ವ್ಯಕ್ತಿ ಪ್ರತಿ ವಾರಾಂತ್ಯದಲ್ಲಿ ಚೆಸ್ಸನ್ನು ಅಭ್ಯಾಸ ಮಾಡೋಕೆ ಶುರು ಮಾಡ್ತಾರೆ. ಇಬ್ಬರು ಜೊತೆಯಲ್ಲಿ ಕೂತು ಪುಸ್ತಕಗಳನ್ನು ಓದ್ತಾರೆ, ಕತೆಗಳನ್ನು ಬರೆಯೋಕೆ ಶುರು ಮಾಡ್ತಾರೆ. ಊರಿನ ಜನರೆಲ್ಲ ಇದನ್ನ ಗಮನಿಸ್ತಾ ಇರ್ತಾರೆ. ಅವ್ರು ಎಲ್ಲರೂ ಆ ವ್ಯಕ್ತಿಯನ್ನ ತಮ್ಮಲ್ಲಿ ಒಬ್ಬ ಅಂತ ಭಾವಿಸೋಕೆ ಶುರು ಮಾಡ್ತಾರೆ. ಒಬ್ಬರು ಅವರಿಗೆ ಬೆಚ್ಚನೆ ಒದ್ಕೊಳ್ಳೋ ಹೊದ್ದಿಕೆ ಕೊಟ್ಟರೆ, ಇನ್ನೊಬ್ಬರು ಅವರಿಗೆ ಮೆತ್ತಗಿರೋ ಹಾಸಿಗೆಯನ್ನು ಕೊಟ್ಟರು. ಕೆಲವು ದಿನಗಳ ನಂತರ ಅವರಿಗೆ ಒಬ್ಬರು ಗ್ರಂಥಾಲಯದಲ್ಲಿ ಕೆಲಸವನ್ನು ಕೂಡ ಕೊಡಿಸಿದ್ರು. ಇದೆಲ್ಲ ಶುರುವಾಗಿದ್ದು ಒಂದು ಬಿಸಿಯಾದ ಬನ್ ಮತ್ತು ಒಂದು ಕಪ್ ಚಾ ಹಾಗೂ ದಯೆಯುಳ್ಳ ಹೃದಯವಂತ ಹುಡುಗನಿಂದ. ದಯೆ ಅನ್ನೋದು ಅಥವಾ ಸಹಾಯ ಅನ್ನೋದು ತುಂಬ ದೊಡ್ಡದಾಗಿರಬೇಕು ಅಂತೇನಿಲ್ಲ, ಒಂದು ಸಣ್ಣ ನಗುವಿನಿಂದ ಕೂಡ ಶುರು ಆಗ್ಬೋದು. ನಾವು ಹಂಚಿ ತಿನ್ನೋ ತಿಂಡಿ ಕೂಡ ಆಗಿರ್ಬೋದು. ಯಾರಾದರೂ ಕಷ್ಟದಲ್ಲಿದ್ದಾಗ ಅವ್ರ ಕಷ್ಟವನ್ನು ಕೇಳೋದ್ರಿಂದ ಕೂಡ ಆಗಿರಬಹುದು. ಆದರೆ ನೀವು ದಯೆಯನ್ನು ಹಂಚಿಕೊಂಡಾಗ ಅದು ಇನ್ನೂ ದೊಡ್ಡದಾಗಿ ಬೆಳೆಯೋಕೆ ಶುರು ಆಗುತ್ತೆ. ಹಾಗೂ ಕೆಲವೊಮ್ಮೆ ಅದು ಅತ್ಯಂತ ಸುಂದರವಾದ ರೀತಿಯಲ್ಲಿ ನಮ್ಮ ಜೀವನಕ್ಕೆ ವಾಪಸ್ ಬರುತ್ತೆ. ಈ ಕತೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ರೀತಿ ಹೆಚ್ಚು ಕತೆಗಳನ್ನು ಕೇಳಬೇಕು ಅಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. Thank you.